ಯಾರೆಲ್ಲ ಟ್ರಾಫಿಕ್ ರೂಲ್ಸ್ ಅನ್ನ ಫಾಲೋ ಮಾಡೋದಿಲ್ವೋ ಅವರು ಈ ಸ್ಟೋರಿಯನ್ನ ಮಿಸ್ ಮಾಡದೆ ನೋಡಲೇಬೇಕು. ರಸ್ತೆ ಸಂಚಾರ ನಿಯಮ ಪಾಲಿಸದವರು ಈ ಸ್ಟೋರಿಯನ್ನ ನೋಡಲೇಬೇಕು. ಸಿಗ್ನಲ್ ಜಂಪ್, ಹೆಲ್ಮೆಟ್ ಇಲ್ಲದೆ ರೂಲ್ಸ್ ಬ್ರೇಕ್ ಮಾಡಿದ್ರೆ ಇದೇ ಗತಿ. ಯಾರೆಲ್ಲ ಸಿಗ್ನಲ್ ಜಂಪ್ ಮಾಡ್ತಿರೋ, ಹೆಲ್ಮೆಟ್ ಹಾಕೋದಿಲ್ವೋ, ಸಂಚಾರಿ ನಿಯಮವನ್ನ ರೂಲ್ಸನ್ನ ಫಾಲೋ ಮಾಡೋದಿಲ್ವೋ ಅವರಿಗೆ ಇದೇ ಗತಿ. ದಂಡದ ಮೊತ್ತ ಕೇಳಿದ್ರೆ ಶಾಕ್ ಆಗೋದು ಗ್ಯಾರಂಟಿ. ಈತನ ಬೈಕ್ ಮೇಲಿನ ದಂಡದ ಮೊತ್ತ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗುತ್ತೆ. ಮುನ್ನೂರಕ್ಕೂ ಅಧಿಕ ಬಾರಿ ಸಂಚಾರಿ ನಿಯಮ ಉಲ್ಲಂಘನೆ ಮಾಡಿರುವಂತಹ ಭೂಪಾಯಿತ ಈತನ ವಾಹನದ ಮೇಲಿದೆ ಬರೋಬ್ಬರಿ ಮೂರು ಲಕ್ಷದ ಎರಡು ಸಾವಿರ ರೂಪಾಯಿ ದಂಡ. ವಾಹನವನ್ನ ನೋಡ್ತಾ ಇದ್ದೀರಿ, ಕೆ ಝೀರೋ ಫೈವ್ ನಂಬರ್ನ ಗಾಡಿ. ಮುನ್ನೂರಕ್ಕೂ ಅಧಿಕ ಬಾರಿ ಸಂಚಾರಿ ನಿಯಮ ಉಲ್ಲಂಘನೆ ಮಾಡಿರುವಂತಹ ವ್ಯಕ್ತಿ ಈತ. ಬೆಂಗಳೂರಿನ ಸುಧಾಮನಗರ ನಿವಾಸಿ ವೆಂಕಟರಮಣ. ಮೂರು ಲಕ್ಷ ಟ್ರಾಫಿಕ್ ಫೈನ್ ಆಗಿ K zero five K F seven nine six nine Activa Honda ಸ್ಕೂಟರ್ನಲ್ಲಿ ಪ್ರತಿದಿನನೂ ಕೂಡ ಸಂಚರಿಸ್ತಾನೆ. ಮುನ್ನೂರಕ್ಕೂ ಅಧಿಕ ಬಾರಿ ಸಂಚಾರಿ ನಿಯಮವನ್ನ ಉಲ್ಲಂಘಿಸಿದ್ದಾನೆ. ಸದ್ಯ ವೆಂಕಟರಮಣ ಮನೆಗೆ ಸಂಚಾರಿ ಪೊಲೀಸರು ತೆರಳಿದ್ದಾರೆ, ದಂಡ ಕಟ್ಟಿಸೋದಕ್ಕೆ ಮುಂದಾಗಿದ್ದಾರೆ. ಎಸ್ ಆರ್ ನಗರ ವಿಲ್ಸನ್ ಗಾರ್ಡನ್ನಲ್ಲಿ ರೂಲ್ಸ್ ಬ್ರೇಕ್ ಮಾಡಿ ಓಡಾಡಿರುವಂತಹ ಭೂಪಾಯಿತ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಏನಿದು ವೆಂಕಟರಮಣನ ಕರಾಮತ್ತು? ಒಂದಲ್ಲ ಎರಡಲ್ಲ, ಮುನ್ನೂರಕ್ಕೂ ಅಧಿಕ ಬಾರಿ ಆ ಸಂಚಾರಿ ನಿಯಮ ಉಲ್ಲಂಘನೆ ಆಗಿರುವಂಥದ್ದು. ಏನಾಯಿತು? ಪೊಲೀಸರು ಆತನ ಬಳಿಯಿಂದ ದಂಡ ಕಟ್ಟಿಸ್ಕೊಂಡ್ರ?
ಆ ಖಂಡಿತವಾಗಿಯೂ ವೀಣಾ, ಈಗ ಬೆಂಗಳೂರಿನಲ್ಲಿ ಏನಂದ್ರೆ ಐವತ್ತು ಸಾವಿರಕ್ಕೂ ಅಧಿಕ ಯಾರು ದಂಡ ವೆಹಿಕಲ್ ಅಂದ್ರೆ ವಾಹನಗಳ ಮೇಲೆ ಇದಾವೆ, ಆ ವಾಹನಗಳ ಮಾಲೀಕರ ಮನೆಗೆ ತೆರಳಿ ಇದೀಗ ದಂಡ ವಸೂಲಿ ಮಾಡುವಂತಹ ಕೆಲಸ ಆಗ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ವೆಂಕಟರಮಣ ಏನಿದ್ದಾನೆ ಈತನ ಏನು ಇದು ಏನ್ ವೆಹಿಕಲ್ ದಂಡದ ಮೊತ್ತ ನೋಡೋದಾದ್ರೆ ಈತ ಬರೋಬ್ಬರಿ ಮುನ್ನೂರಕ್ಕೂ ಅಧಿಕ ಬಾರಿ ಈ ಒಂದು ಸಂಚಾರಿ ನಿಯಮವನ್ನು ನಿಯಮವನ್ನ ಉಲ್ಲಂಘನೆ ಮಾಡಿರುವಂತದ್ದು. ನೀವು ಆ ಫೋಟೋಗಳಲ್ಲಿ ನೋಡ್ಬೋದು, ಆತ ಎಲ್ಲೇ ಹೋದ್ರೂ ಸಹ ಹೆಲ್ಮೆಟ್ ಧರಿಸಲ್ಲ, ಒನ್ ವೇ ಅಲ್ಲಿ ವಾಹನವನ್ನ ಓಡಿಸೋದು, ಜೊತೆಗೆ ಫೋನ್ ಅಲ್ಲಿ ಮಾತಾಡ್ಕೊಂಡು ವಾಹನವನ್ನ ಓಡಿಸೋದು, ಈ ರೀತಿಯಾದಂತಹ ಆ ಏನ್ ಸಂಚಾರಿ ನಿಯಮ ಉಲ್ಲಂಘನೆಗಳನ್ನ ಮಾಡಿರುವಂತದ್ದು. ಸದ್ಯಕ್ಕೆ ಈಗಾಗ್ಲೇ ಆತ ಸುಧಾಮನಗರದ ನಿವಾಸಿಯಾಗಿದ್ದು ಆತನ ಮನೆಗೆ ತೆರಳಿ ಇದೀಗ ಸಂಚಾರಿ ಪೊಲೀಸರು ದಂಡವನ್ನ ಕಟ್ಟುವಂತೆ ಸೂಚನೆಯನ್ನ ಕೊಟ್ಟಿರುವಂತದ್ದು. ಆದ್ರೆ ಇದಕ್ಕೆ ವೆಂಕಟರಮಣ ಉದ್ದಟತನ ತೋರಿ ನಾನು ಬೇಕಾದ್ರೆ ಗಾಡಿಯನ್ನ ತೆಗೆದುಕೊಂಡು ಹೋಗಿ ನಾನು ಫೈನ್ ಅನ್ನ ಕಟ್ಟೋದಿಲ್ಲ ಅನ್ನುವಂತ ಉತ್ತರವನ್ನ ಈಗ ಕೊಟ್ಟಿರುವಂತದ್ದು. ಹೀಗಾಗಿ ಸಂಚಾರಿ ಪೊಲೀಸರು ಒಂದ್ ವೇಳೆ ಏನಾದ್ರೂ ನೀನು ಆ ಈ ಎಲ್ಲಾ ಫೈನ್ ಅನ್ನ ಕಟ್ಟಿಲ್ಲ ಅಂದ್ರೆ ನಿನ್ನ ಮೇಲೆ ಕಾನೂನು ಕ್ರಮವನ್ನ ತೆಗೆದುಕೊಳ್ತೇವೆ ಅನ್ನುವಂತ ವಾರ್ನಿಂಗ್ ಅನ್ನ ಕೊಟ್ಟಿರುವಂತದ್ದು. ಸದ್ಯಕ್ಕೆ ಕೆಲವೊಂದಷ್ಟು ಕಾಲಾವಕಾಶವನ್ನ ವೆಂಕಟರಮಣ ಕೇಳಿರುವಂತದ್ದು.
Yes
ಅದೇ ಒಟ್ಟಾರೆಯಾಗಿ ಏನಂದ್ರೆ ಬೆಂಗಳೂರಿನಲ್ಲಿ ಈತ ಸಂಚಾರಿ ನಿಯಮ ಉಲ್ಲಂಘನೆ ಮಾಡೋದ್ರಲ್ಲಿ ನಂಬರ್ one ಸ್ಥಾನದಲ್ಲಿದ್ದಾನೆ Veena.
yes yes thank you Harish ತಮ್ಮ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.